ತಂದೆ ತಾಯಿ ಸಮಾನ ಎಲ್ಲ ಗುರುಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಹಾಗೆ ಎಲ್ಲ ಅನ್ನದಾತರಿಗೂ ಮೊದಲನೇದಾಗಿ ಆ ದೊಡ್ಡಮ್ಮ ತಾಯಿ ಆಶೀರ್ವಾದ ಮಾಡ್ಲಿ, ನಿಮ್ ಪ್ರೀತಿ ಪ್ರೋತ್ಸಾಹ ಇರ್ಲಿ. ಇದೇ ಕಳೆದ ಬಾರಿ ನಾವೆಲ್ಲ ಬಂದಾಗ ನೀವೇನ್ ಪ್ರೀತಿ ಪ್ರೋತ್ಸಾಹ ತೋರಿಸಿದ್ರು ಅವತ್ತು, ಆಕ್ಚುಲಿ ಹೆಸರು ಹೇಳಕ್ಕೆ ಇದು ಅಂದ್ರೆ ಈಗ ಟ್ವಿನ್ಸ್ ಅಂತ ಹೇಳ್ಬೋದು, ಟಿ ಅಂದ್ರೆ ಡಿ ಸ್ಕ್ವೇರ್ ಅಂತ ಹೇಳ್ಬೋದು. ದರ್ಶನ್ ಜೊತೆ ದರ್ಶನ್ ಪುಟ್ಟಣ್ಣ ಅನ್ನೋರು ಇದ್ದಾರೆ ಅಂತ ಅಂದ್ಬಿಟ್ಟು. ಆದ್ರೆ ನಮ್ಮೆಲ್ಲರೂ ಪಾದಗಳಿಗೆ ನಾವು ಇಲ್ಲಿಂದಾನೇ ಚಿರಋಣಿ ಅಂತ ಹೇಳ್ತೀನಿ. ತಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ. ಯಾಕಂದ್ರೆ ಕಳೆದ ಬಾರಿ ಬಂದಾಗ ನೀವು ತೋರಿಸಿದಂತ ಪ್ರೀತಿ, ಕೊಟ್ಟಂತ ಆಶೀರ್ವಾದ ನಿಜವಾಗ್ಲೂ ನಾವು ಚಿರಋಣಿ. ಯಾಕಂದ್ರೆ ದರ್ಶನ್ ಪುಟ್ಟಣ್ಣವರು ನಿಮ್ ರೈತ ಸಂಘದವರು ತುಂಬಾ ದೊಡ್ಡ ಕೆಲಸ ಮಾಡಿದೀರಾ. ಎಲ್ಲೆಲ್ಲಿ ಬಂದು ನೀವು ಶಾಲ್ಗಳು ಸುತ್ತಿಸಿದ್ರು ಅದೆಲ್ಲ ನಮ್ಗೆ ಇದು ಮಾಡ್ಕೊಟ್ಟಿದ್ದೀರಾ. ಹಾಗೇನೆ ಈ ಸಲ ಕೂಡ ನಮ್ ದರ್ಶನ್ ಪುಟ್ಟಣ್ಣವರು ತುಂಬಾನೇ ಒಳ್ಳೇದ್ ಮಾಡಿದೀರಾ. ತಮ್ಮ ಅಮೂಲ್ಯವಾದ ಮತನ ಸಾರ್ ಚಂದ್ರ ಅವ್ರಿಗೆ ನೀಡಿ, ದರ್ಶನ್ ಪುಟ್ಟಣ್ಣವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಅವ್ರಿಗೆ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. Thank you ಅಣ್ಣ, thank you ಅಣ್ಣ. ಎತ್ಗಳು ಶೋ ಮೇಲೆ ಶೋ ಮಾಡ್ತಾ ಇದ್ದೀರಣ್ಣ ನೀವು. ಹಾ, thank you ಅಣ್ಣ, thank you ಅಣ್ಣ. ಆದ್ರೂ ಕೂಡ ನೀವು ಬೇಜಾರ್ ಮಾಡಲ್ಲ, ಪಾಪ ಈ ಜನ ಕಾಯ್ತಾ ಇದ್ದೀರಾ.